ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಪ್ರಮುಖವಾಗಿ ಮನುಷ್ಯ ಅಂದ ಮೇಲೆ ದೇಹದಲ್ಲಿ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳಿದ್ದೇ ಇರತ್ತೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಆ ಸಮಸ್ಯೆಗಳಿಂದ ಗುಣಮುಖರಾಗಬೇಕಾಗತ್ತೆ. ಆರೋಗ್ಯದಲ್ಲಿ ನಿರಂತರವಾಗಿ ಸಮಸ್ಯೆಗಳನ್ನ ಎದುರಿಸ್ತಾನೆ ಇರ್ತಾನೆ. ಅದೇ ರೀತಿಯಲ್ಲಿ ಹಲ್ಲಿನ ಸಮಸ್ಯೆ ಕೂಡ ಒಂದು. ಈ ಹಲ್ಲಲ್ಲಿ ಉಂಟಾಗಿರುವಂತಹ ಸಮಸ್ಯೆಗಳಾಗಿರ್ಬೋದು, ಹಲ್ಲಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಇನ್ನು ದಂತದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ಮೂವತ್ಮೂರು ವರ್ಷಗಳಿಂದ ಕೊಪ್ಪದಲ್ಲಿ ಒಬ್ರು ಯಶಸ್ವಿ ವೈದ್ಯರಾಗಿ ಗುರುತಿಸಿಕೊಂಡು ವಿಶೇಷವಾಗಿ ದಂತ ವೈದ್ಯರಾಗಿ ಇಲ್ಲಿನ ಮಲೆನಾಡಿನ ಭಾಗದ ಜನರಿಗೆ ಸರ್ವಿಸ್ ಅನ್ನು ನೀಡ್ತಾ ಇರುವಂತಹ ಒಬ್ಬ ಖ್ಯಾತ ವೈದ್ಯರು ಆಗಿರುವಂತವರು, ಜೊತೆಗೆ ಕೊಪ್ಪದ ಪುರುಷೋತ್ತಮ್ ಕ್ಲಿನಿಕ್ ನ ಮುಖ್ಯಸ್ಥರು ಆಗಿರುವಂತಹ ದಂತ ವೈದ್ಯರಾಗಿರುವ ಡಾಕ್ಟರ್ ಎಂ ಪಿ ಪ್ರವೀಣ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
Fine sir.
ಹಾ ಸರ್, ಪ್ರಮುಖವಾಗಿ ಕೊಪ್ಪದ ಒಬ್ಬ ಎಂ ಒಬ್ರು ದಂತ ವೈದ್ಯರಾಗಿ ಕಳೆದ ಮೂವತ್ಮೂರು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀರಾ. ಹೇಗನ್ಸುತ್ತೆ ಸರ್ ನಿಮ್ಮ ಒಂದು ಮೊದಲ ರಿಯಾಕ್ಷನ್?
ಕರೆಕ್ಟಾಗಿ ಹೇಳಬೇಕು ಅಂದ್ರೆ I am satisfied.
Okay.
ಇಲ್ಲಿ ಬಂದು ನಾನು ಒಂದು ಕೊಪ್ಪಕ್ಕೆ ಬಂದು ನನ್ನ ಸುಖವಾದ ಜೀವನ ನಡೆಸ್ತಾ ಇದ್ದೀನಿ.
ಹ್ಮ್ ಓಕೆ, ಅಂದ್ರೆ ಖುಷಿ ಇದೆ ನಿಮ್ಗೆ?
ಪ್ರಾಕ್ಟೀಸ್ ಆಗಿ ಸ್ಯಾಟಿಸ್ಫೈ ಆಗಿದ್ದೀನಿ. ಖುಷಿ ಇದೆ.
ಮೂವತ್ಮೂರು ವರ್ಷಗಳ ಒಂದು ಜರ್ನಿ.
ಮೂವತ್ತ್ಮೂರು ವರ್ಷ ಒಂದು ಹಳ್ಳಿಲಿ ಬಂದು ಒಂದು ಪ್ರಾಕ್ಟೀಸ್ ಮಾಡಿ ಜನರಿಗೆ ಸೇವೆ ಕೊಟ್ಟ ಒಂದು ಸಂತೃಪ್ತಿ ಉಂಟು.
ಹ್ಮ್ okay ಓಕೆ
ಎಥಿಕಲಿ ಪ್ರಾಕ್ಟೀಸ್ ಮಾಡಿ ಒಂದು ಸಂತೃಪ್ತಿ ಸಂಪೂರ್ಣ ಉಂಟು.
okay ಓಕೆ ಸರ್, ನಾನು ಬೇರೆ ವಿಚಾರ ಆಮೇಲೆ ಮಾತಾಡ್ತೀನಿ. ನಿಮ್ಮ ಒಂದು ವೈದ್ಯ ವೃತ್ತಿ ವಿಚಾರವನ್ನು ನಾನು ನೆಕ್ಸ್ಟ್ ತಗೊಳ್ತೇನೆ. ಅದಕ್ಕೂ ಮೊದಲನೇದಾಗಿ ಆ ನಿಮ್ಮ ಒಂದು ಬಾಲ್ಯದ ಜೀವನದ ಕುರಿತಾಗಿ ಮಾತಾಡಿದ್ರೆ ಹೇಗೆ ಸರ್, ನಿಮ್ಮ ಮೂಲ ನೀವು ಯಾವ ಒಂದು ಸ್ಥಳದವರು?
ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಶಿವಮೊಗ್ಗದಲ್ಲಿ.
ಓಕೆ.
ನಮ್ಮ ತಂದೆ ಕೂಡ ಡಾಕ್ಟರ್ ಗಿರಿರಾಜ್ ಅಂತ ಹೇಳಿ ಅವ್ರ ಜೊತೆ ಸೇರಿ ವೈದ್ಯ ವೃತ್ತಿ ಮಾಡಿದವರು.
ಹ್ಮ್ ಓಕೆ ಓಕೆ
ಅವರು ಕೂಡ ದಂತವೈದ್ಯರು. ಆದರೆ ನಮ್ಮವರು ಹುಟ್ಟು ಬೆಳವಣಿಗೆ ಎಲ್ಲ ಶಿವಮೊಗ್ಗದಲ್ಲಾಯಿತು. ನಾವು ನಮ್ಮ Shivamogga D V S first ನಾವು ವಾಸವಿ ವಿದ್ಯಾಲಯದಲ್ಲಿ ನನ್ನ ಹೈಸ್ಕೂಲ್ ಏಳನೇ ಕ್ಲಾಸ್ವರೆಗೆ ಓದಿದೆ.
ಹೌದು. ಹ್ಮ್
ಅಲ್ಲಿಂದ ನಂತರ ನನ್ನ high school D V S ಸ್ಕೂಲಲ್ಲಿ ಓದಿ, ನಂತರ ನನ್ನ ಗ್ರ್ಯಾಜುಯೇಷನ್ನಿಗೆ ನಾನು ಶಿವಮೊಗ್ಗದಿಂದ ಮಂಗಳೂರಿಗೆ ಹೋಗಿ ಮಂಗಳೂರಿನ ಎ ಬಿ ಶೆಟ್ಟಿ ದಂತ ವೈದ್ಯಕೀಯ ಕಾಲೇಜಿನಲ್ಲಿ ನಾನು ನನ್ನ ದಂತ ವೈದ್ಯಕೀಯವನ್ನು ಕಲ್ತಿದ್ದೆ.
ಓಕೆ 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 ಮಂಗಳೂರಿನಲ್ಲಿ ನೀವು ದಂತವೈದ್ಯ ಡೆಂಟಲ್ ಓದಿರುವಂಥದ್ದು.
ಹೌದು ಹೌದು ಹೌದು.
ಓಕೆ ಸರ್, ಆ ಸಂದರ್ಭದಲ್ಲಿ ಹೇಗಿತ್ತು ನೀವು ದಂತವೈದ್ಯ ಓದು ಓದೋ ಸಂದರ್ಭದಲ್ಲಿ ಹೇಗಿತ್ತು ಸರ್ ಆ ಒಂದು ನಿಮ್ಮ ಒಂದು ಎಜುಕೇಶನ್, ಅಂದ್ರೆ ಈ ಒಂದು ಡೆಂಟಲ್ ಎಜುಕೇಶನ್ ಕುರಿತಾಗಿ ಏನ್ ಹೇಳ್ತೀರಾ?
ಹ್ಞೂ ಅವಾಗ ಇದ್ದಂಥ, ಈಗ ನೋಡಿದ್ರೆ ತುಂಬ ಕಾಲೇಜ್ಗಳಿದ್ದು, ಅವಾಗ ಇದ್ದಂತಹ ಕಾಲೇಜ್ ಕೇವಲ ನನಗೆ ಗೊತ್ತಿರೋ ಹಾಗೆ ಒಂದು ಹದಿನಾರು ಹದಿನೇಳು ಕಾಲೇಜ್ ಮಾತ್ರ ದಂತವೈದ್ಯ ಕಾಲೇಜ್ ಇದ್ದು.
ಹೌದು. ಎಸ್. ಓಕೆ.
ತುಂಬ ಕಷ್ಟ ಇತ್ತು, ಒಂದು ಸೀಟ್ ತಗೊಳ್ಳೋದೇ ಕಷ್ಟ ಇತ್ತು.
ಹ್ಮ್ ಓಕೆ.
ಮತ್ತು ಕಲಿಕೆ ಭಾಳ ಚೆನ್ನಾಗಿ ನಡೀತಾ ಇತ್ತು.
ಹ್ಮ್
ಈಗ ನಡೆಯಲ್ಲ ಅಂತಲ್ಲ, ಆದರೆ ಭಾಳ ಚೆನ್ನಾಗಿ ಆಗ ಒಳ್ಳೊಳ್ಳೆ ಟೀಚರ್ಸ್ ಸಿಗ್ತಾ ಇದ್ರು, ಆಗ್ತಾ ಇತ್ತು.
ಕರೆಕ್ಟ್. ಹಾಂ,
ಈಗಿನಾಗೆ ಬೇರೆ ಬೇರೆ ಕಡೆ ಹರಿದು ಹಂಚೋಗಲ್ಲ, ಒಂದೊಂದೇ ಕಡೆ ಇದಾಗ್ತಾ ಇದ್ರು, ಒಳ್ಳೆ ರೀತಿ ಕಲಿಸುವಂಥ ಟೀಚರ್ಸ್ಗಳು ಸಿಗ್ತಿದ್ರು.
ಕರೆಕ್ಟ್. ಹ್ಮ್ ಓಕೆ. ಪ್ರಮುಖವಾಗಿ ನಂತರ ನೀವು ನಿಮ್ಮ ಒಂದು ದಂತವೈದ್ಯ ಎಜುಕೇಶನ್ ಮುಗಿದ ನಂತರ ಮೊದಲನೇದಾಗಿ ನೀವು ವೃತ್ತಿಯನ್ನು ಪ್ರಾರಂಭಿಸಿದ್ದೀರಿ ಸರ್?
ಕೊಪ್ಪದಲ್ಲಿ
ಅಂದ್ರೆ ನೀವು ಅಲ್ಲಿ ಎಜುಕೇಶನ್ ಮುಗಿತಿದ್ದಾಗ ಕೊಪ್ಪದಲ್ಲಿ ನೀವು ಪ್ರಾರಂಭ ಓಕೆ.
ಮುಗಿತಿದ್ದ ಹಾಗೆ ಬಂದು ಕೊಪ್ಪದಲ್ಲಿ ನನ್ನ ಕ್ಲಿನಿಕನ್ನು ನಾನು ಶುರು ಮಾಡ್ಕೊಂಡೆ.
ಆ ನಿಮ್ಮ ಕ್ಲಿನಿಕ್ ಪುರುಷೋತ್ತಮ ಅನ್ನುವ ಹೆಸರಿನಲ್ಲಿ, ಆ ಒಂದು ಪುರುಷೋತ್ತಮ ಅನ್ನುವ ಹೆಸರಿನಲ್ಲಿ ಯಾಕೆ ಸರ್ ನೀವು ಪ್ರಾರಂಭ ಮಾಡಿ?
ಹ್ಮ್ ಪುರುಷೋತ್ತಮ ದಂತ ಚಿಕಿತ್ಸಾಲಯ. ಹಾಂ, ಅದು ಆ್ಯಕ್ಚುಲಿ ನಮ್ಮ ತಂದೆ ಹೆಸರು.
ಓಕೆ.
ನಮ್ಮ ತಂದೆದು ಭಾಳ ಹಳಬ್ರಾದ್ರಿಂದ ಸಾಮಾನ್ಯ ಈ ಎಲ್ಲ ಏರಿಯಾದಲ್ಲೂ ಅವ್ರ ಹೆಸರೊಂದು ಇದಾಗಿತ್ತು.
ಹ್ಮ್ ಓಕೆ.
ನಾನು ಅದನ್ನೇ ಬ್ರ್ಯಾಂಡ್ ಮಾಡೋಣ ಅಂತ ಹೇಳಿ ಈಗ ನಾವು ಇರುವಂಥ ಎಲ್ಲ ಕ್ಲಿನಿಕ್ ನಾವು ಪುರುಷೋತ್ತಮನ ಇದರಲ್ಲಿ ನಾನು ನೆಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್ ಓಕೆ ಓಕೆ ಓಕೆ
ನನ್ನ ತಮ್ಮನ ಮೆಡಿಕಲ್ ಇದೆ ಅಲ್ಲಿ, ಅದು ಕೂಡ ಪುರುಷೋತ್ತಮ ಮೆಡಿಕಲ್ಸ್.
ಓಕೆ. ಹ್ಮ್
ಇನ್ನೊಬ್ಬ ತಮ್ಮ ಶಿವಮೊಗ್ಗದಲ್ಲಿ ಕ್ಲಿನಿಕ್ ಇದೆ, ಡೆಂಟಲ್ ಕ್ಲಿನಿಕ್, ಅದು ಕೂಡ ಪುರುಷೋತ್ತಮ್ ಡೆಂಟಲ್ ಕ್ಲಿನಿಕ್.
ಓಕೆ ಓಕೆ.
ಈಗ ನನ್ನ ಮಗ ತೀರ್ಥಹಳ್ಳಿಯಲ್ಲಿ ಅವನು ಡೆಂಟಿಸ್ಟು, ಅವನು ಹಾಕಿರೋ ಕ್ಲಿನಿಕ್ ಕೂಡ ಪುರುಷೋತ್ತಮ್ ಡೆಂಟಲ್ ಕ್ಲಿನಿಕ್ ಅಂತಾನೆ ಹಾಕಿದ್ದೀನಿ.
ಹಾಂ. ಓಕೆ.
ಸೊ ನಾವು ಆ ಪುರುಷೋತ್ತಮ್ ಅನ್ನೋದನ್ನೇ ಒಂದು ಬ್ರ್ಯಾಂಡ್ ಆಗಿ ಬಿಲ್ಡ್ ಮಾಡಿದ್ದೀವಿ.
ಅಂದ್ರೆ ತಂದೆಯವರ ಹೆಸರನ್ನ ಇಟ್ಕೊಂಡು.
ತಂದೆ ಹೆಸರನ್ನೇ ಬ್ರ್ಯಾಂಡ್ ಆಗಿ ಬಿಲ್ಡ್ ಮಾಡಿದ್ದೀವಿ.
ಓಕೆ. ಆ ತಂದೆಯವರು ಕೂಡ ಇನ್ನು ವೈದ್ಯರಾಗಿದ್ರ?
ವೈದ್ಯ ದಂತ ವೈದ್ಯರಾಗಿದ್ದರು ಅವರು.
ದ ಎಲ್ಲಿ ಇದಾಗಿದ್ರು ಸರ್?
ಅವರು ಗಿರಿರಾಜ್ ಅಂತ ಇದ್ರು. ಅವರು ಗಿರಿರಾಜ್ ಒಟ್ಟು ಸೇರಿ ಶಿವಮೊಗ್ಗದಲ್ಲಿ ಮಾಡ್ತಾ ಇದ್ರು.
ಹಾ. ಓಕೆ.
ಅವರು weekly two two days Sagara ಹೋಗಿ ಬರ್ತಾ ಇದ್ರು.
ಓಕೆ.
ನಾನು ಕೂಡ ನಾನು ಇಪ್ಪತ್ತೊಂದು ವರ್ಷ ಶೃಂಗೇರಿ ಬೆಳಗ್ಗೆ ಹೋಗಿ ಬರ್ತಾ ಇದ್ದೆ.
ಹ್ಮ್. ಹ್ಮ್.
ಈಗ ಒಂದು ಒಂಬತ್ತು ವರ್ಷ ಆಯಿತು ನಿಲ್ಲಿಸಿ ನಾನು ಶೃಂಗೇರಿ ಹೋಗಿ ಬರೋದು.
ಓಕೆ. ಈಗ ನೀವು ಕೊಪ್ಪದಲ್ಲೇ ಇದು ಮಾಡ್ತೀರಿ?
ಕೊಪ್ಪ ಮಾತ್ರ ಇದ್ದೀನಿ ಈಗ.
ಕೊಪ್ಪ ಮಾತ್ರ.
ಹೌದು ಹೌದು.
ಆ, ಸರ್, ಈಗ ಕೊಪ್ಪದಲ್ಲಿ ನೀವು ಕ್ಲಿನಿಕ್ ಓಪನ್ ಮಾಡಿ ಹತ್ತತ್ರ ಮೂವತ್ಮೂರು ವರ್ಷಗಳಾಗಿರುವಂಥದ್ದು.
ಮೂವತ್ತು ಹೌದು,
ಹೇಗೆ ಸರ್ ಆ ಮೂವತ್ಮೂರು ವರ್ಷಗಳ ಜರ್ನಿ ಹೇಗೆ ಅನ್ಸುತ್ತೆ ನಿಮ್ಗೆ?
ತುಂಬ ವ್ಯತ್ಯಾಸ ಇದೆ.
ಓಕೆ.
ಮೊದಲು ಇಲ್ಲಿ ಬಂದಾಗ ಒಂಥರ ಕೊಪ್ಪ ಅನ್ನೋದೊಂಥರ ಹೇಳಬೇಕು ಅನ್ನೋ ಒಂಥರ ಕುಗ್ರಾಮ ಆಗಿತ್ತು.
ಹ್ಮ್. ಕುಗ್ರಾಮ, ಎಸ್.
ಬಹಳ ಒಂದು ಏಳು ಗಂಟೆ ಮೇಲೆ ಜನಸಂಚಾರ ಇರ್ತಿರ್ಲಿಲ್ಲ.
ಹೌದು, ಕರೆಕ್ಟ್.
ಮತ್ತೆ ಜನಕ್ಕೆ ಈ ಒಂದು ಡೆಂಟಲ್ ಎಜುಕೇಶನ್ ಬಹಳ ಕಮ್ಮಿ ಇತ್ತು.
ಕರೆಕ್ಟ್, ಹೌದು.
ಈಗ ಒಂದು ಒಂದು ಗೂಗಲ್ ಇರ್ಬೋದು ಅಥವಾ ಆಗಿರುವಂಥ ಜನ ದಂತವೈದ್ಯರು ಜಾಸ್ತಿ ಆಗಿರೋದ್ರಿಂದ ಜನಕ್ಕೆ ಎಜುಕೇಶನ್ ಸಿಗ್ತಾ ಇದೆ.
ಎಸ್. ಹ್ಮ್.
ಅಂದ್ರೆ ಹಲ್ಲಿನ ಟ್ರೀಟ್ಮೆಂಟು ಬೇಕು ಅನ್ನೋ ಬಗ್ಗೆ ಒಂದು ಬೇಸಿಕ್ ಇದು ಸಿಗ್ತಾ ಇದೆ.
ಎಸ್. ಕರೆಕ್ಟ್.
ಮೊದಲೇನಿತ್ತು ಅಂದ್ರೆ ನಾನು ಬಂದ ಶುರುಲ್ಲಿ ಎರಡೇ ಕೆಲಸ ಹೆಚ್ಚು ಮಾಡ್ತಿದ್ದೆ.
ಕರೆಕ್ಟ್.
ಒಂದು ಹಲ್ಲು ಕೀಳೋದು, ಒಂದು ಹಲ್ಲು ಕಟ್ಟೋದು.
ಹ್ಮ್. ಕರೆಕ್ಟ್. ಕರೆಕ್ಟ್.
ಆ ಫಿಲ್ಲಿಂಗ್ ಮಾಡೋದಿರ್ಬೋದು, ರೂಟ್ ಕೆನಾಲ್ ಇರ್ಬೋದು, ಅಥವಾ ಬೇರೆ ಏನೇ ಹೊಸ ಹೊಸ ಟ್ರೀಟ್ಮೆಂಟ್ ಯಾರಿಗೂ ಒಂದು ಇಂಟ್ರೆಸ್ಟ್ ಇರ್ತಿರಲಿಲ್ಲ, ಒಂದು ಹೆದರಿಕೆ ಇರ್ತಿತ್ತು ಆ ಟೈಮ್ ತಗೊಳತ್ತೆ ಅಂತ.
ಹಾಂ. ಹ್ಮ್. ಕರೆಕ್ಟ್. ಹ್ಮ್. ಹ್ಮ್.
ಅದರಿಂದ ಈಗ ನೋಡ್ರಿ, ಈಗ ಜನನೇ ಬಂದು ಕೇಳೋ ಹಾಗಾಗಿದೆ.
ಹ್ಮ್. ಕರೆಕ್ಟ್.
ಅವಾಗಿಂದ ಇದು ಆ ಒಂದು ವ್ಯತ್ಯಾಸ ನಾವು ತುಂಬಾ ಕಾಣ್ಬೋದು. ಜನನೇ ಬಂದು ಲಾಟ್ಸ್ ಆಫ್ ಡಿಫ್ರೆನ್ಸ್ ಮೂವತ್ತು ವರ್ಷದ ಹಿಂದೆ ಈಗಕ್ಕೂ ತುಂಬಾ ವ್ಯತ್ಯಾಸ ಉಂಟು.
ಅಂದ್ರೆ ಲಾಟ್ಸ್ ಆಫ್ ಡಿಫ್ರೆನ್ಸ್ ಇರೋದು. ಎಸ್. ಹ್ಮ್. ಹೇಗೆ ನಮ್ಮ ಕೊಪ್ಪ ಅವಾಗ ಕುಗ್ರಾಮ ಆಗಿ ಈಗ ಒಂದು ಒಂದು ಪಟ್ಟಣವಾಗಿ ರೂಪುಗೊಂಡಿದೆ, ಅದೇ ರೀತಿ ಡೆಂಟಲ್ ಇದ್ರಲ್ಲೂ ಕೂಡ ಬೆಳವಣಿಗೆ ಆಗಿರುವಂಥದ್ದು.
ಹಾ, ಈಗ ಹೇಗೆ ಡೆವಲಪ್ ಆಗಿದೆ. ಹೌದು, ಈಗ ಹೌದು, ಜನನೇ ಬಂದು ಕೇಳ್ತಾರೆ, ಸರ್ ಹಲ್ಲು ಉಳಿಸ್ಲಿಕ್ಕೆ ನೋಡಿ ಅಂತ.
ಎಸ್. ಎಸ್.
ಮೊದಲು ನಾವು ಉಳಿಸ್ಕೊಳ್ಳಿ ಅಂದ್ರೆ ಅವ್ರು ಉಳಿಸ್ಕೊತಿರ್ಲಿಲ್ಲ, ಬೇಡ ಕಿತ್ತು ಬಿಡಿ ಮತ್ತೆ ಕಟ್ಟಿರಿ ಸರಿ ಅಂದ್ರೆ ಆ ಒಂದು ಮನೋಭಾವ ಇರ್ತಾ ಇತ್ತು.
ಎಸ್. ಕರೆಕ್ಟ್, ಹೌದು. ಹೌದು. ಹಾ. ಎಸ್.
ಈಗ ಹಾಗಲ್ಲ. ಈಗ ನಾವೇ ಎಷ್ಟೋ ಟೈಮ್ ಇದು ಉಳ್ಸಕ್ ಕಷ್ಟ ಅಂತಂದ್ರು ನೋಡಿ ಏನಾರು ಮಾಡಿ ಉಳ್ಸಕ್ಕಾಗತ್ತೋ ನೋಡಿ ಅಂತ ಕೇಳ್ತಾರೆ ಹೊರತು ಕೀಳ್ಸೋದಿಗೆ ಲಾಸ್ಟ್ ಎಫರ್ಟ್ ಆಗಿ ಇಟ್ಕೊಂಡಿರ್ತಾರೆ.
ಹ್ಮ್. ಓಕೆ ಸರ್, ಅದ್ರ ಜೊತೆಲಿ ಈ ಮೂವತ್ಮೂರು ವರ್ಷಗಳ ಜರ್ನಿಯಲ್ಲಿ ಆ, ನಿಮಗೆ ಒಂದು ಆ, ಈಗ ಹಲವಾರು ಘಟನೆಗಳು ನಡೀತಾ ಇರ್ತವೆ, ಅದರಲ್ಲಿ ಸಿಹಿ ಘಟನೆಗಳು, ಕಹಿ ಘಟನೆಗಳು ಅನ್ನೋದು ಜೀವನದಲ್ಲಿ ಇದ್ದೇ ಇರುತ್ತೆ.
ಹ್ಮ್
ಹಾಗೆ ನೆನಪಿನಲ್ಲಿ ಇಟ್ಕೊಳ್ಳುವಂತಹ ಒಂದು ಪ್ರಮುಖವಾದ ಒಂದು ಉತ್ತಮವಾದ ಒಂದು ನೆನಪು ಯಾವುದು ಸರ್?
ನನಗೆ ಹೇಳಬೇಕು ಅಂದ್ರೆ ಪ್ರತಿಯೊಂದು ಪೇಷಂಟ್ ನೋಡೋದು ಒಂದು ಒಳ್ಳೆ ನೆನಪೆ.
ಓಕೆ.
ಯಾಕಂದ್ರೆ ನಾನು ಯಾವ ಪೇಷಂಟ್ ನೋಡಿದ್ರು ಅದು ಡಿಫ್ರೆಂಟ್ ಡಿಫ್ರೆಂಟ್ ಆಗೇ ಇರ್ತದೆ ಹೊರತು ನಮ್ಮಲ್ಲಿ ಇವತ್ತಿದ್ದಂಥದ್ದು ಬೇರೆ ಇರೋದಿಲ್ಲ.
ಹ್ಮ್. ಹ್ಮ್.
ಮತ್ತು ಆ ಪೇಷಂಟು ನಮಗೆ ಕೊಡುವಂಥ ಒಂದು ಮರ್ಯಾದೆ ಅವನ್ನೆಲ್ಲ ನೋಡಿದಾಗ ನಮಗೆ ಬಹಳ ಖುಷಿ ಆಗ್ತದೆ.
ಕರೆಕ್ಟ್. ಎಸ್. ಹ್ಮ್. ಓಕೆ.
ಜನ ನಮ್ಮನ್ನೊಂದು ಮನಸ್ಸಲ್ಲಿ ಇಟ್ಕೊಂಡು ಆಸ್ ಎ ಫ್ಯಾಮಿಲಿ ಡಾಕ್ಟರ್ ಇಟ್ಕೊಂಡು ಬಂದು ಅವರು ತೋರಿಸ್ಬೇಕಾದ್ರೆ ನಾವು ಏನು ಹೇಳಿದಾಗ ಅದನ್ನು ಸೀರಿಯಸ್ ಆಗಿ ತಗೊಂಡು ಅದ್ರ ಬಗ್ಗೆ ಗಮನ ಕೊಟ್ಟು ಟ್ರೀಟ್ಮೆಂಟ್ ತಗೋತಾರೆ.
ಹ್ಮ್. Correct. ಕರೆಕ್ಟ್.
ಇವರೇನೋ ಹೇಳ್ತಾ ಇದ್ದಾರೆ ಹಾಗೊಂದು ಇದು ಮಾಡೋದಿಲ್ಲ.
ಕರೆಕ್ಟ್ ಸರ್, ಅದರ ಜೊತೆಲಿ ಪ್ರಮುಖವಾಗಿ ಆ ಒಂದು ವೃತ್ತಿ ಜೀವನ ಅಂತ ಬಂದಾಗ ಅಲ್ಲಿ ಹಲವಾರು ಸವಾಲುಗಳನ್ನ ಎದುರಿಸಬೇಕು.
ಹಾಗಿರ್ತಾರೆ. ಹಾಂ,
ಅದರಲ್ಲೂ ಆ ವೈದ್ಯ ವೃತ್ತಿಯಲ್ಲಿ ನಿರಂತರವಾಗಿ ದಿನನಿತ್ಯವೂ ಸವಾಲುಗಳು ಎದುರಾಗ್ತವೆ. ಹಾಗೆ ನಿಮ್ಮ ಜೀವನದಲ್ಲಿ ಎದುರಾದಂತ ಒಂದು ಕಠಿಣ ಸವಾಲು ಸರ್ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ?
ಕಠಿಣ ಸವಾಲು ಅಂತ ಆ ಥರ ಏನು ಯಾವುದು ಇಷ್ಟವರೆಗೆ ಎದುರಾಗಿಲ್ಲ.
ಓಕೆ.
ಅಂದರೆ ಬರ್ತವೆ ಕೆಲವು ಟೈಮ್ ಹಲ್ಲು ಕೀಳ್ತಾ ಕಷ್ಟ ಆಗೋದು, ತುಂಬ ಕಷ್ಟ ಆಗೋದು, ಅಥವಾ ಕೆಲವು ಪೇಷಂಟ್ ಬಂದು ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಇದ್ರು ಹೇಳದೆ ಹಲ್ಲು ಕೀಳ್ಸಾದ್ಮೇಲೆ ಆ ಬ್ಲೀಡಿಂಗ್ ನಾವು ಕಂಟ್ರೋಲ್ ಮಾಡೋದು, ಇಂಥವೆಲ್ಲ ಕೆಲವು ಬಂದಿರ್ತವೆ.
ಕರೆಕ್ಟ್. ತುಂಬಾ ಕ್ರಿಟಿಕಲ್ ಇದಿರುವಂಥದ್ದು. ಕರೆಕ್ಟ್. ಓಕೆ.
ಬಟ್ ಏನಂದ್ರೆ ಅದು ನಮ್ದೊಂದು ಪ್ರೊಫೆಷನಲ್ ಒಂದು ಪಾರ್ಟ್ ಆಗಿ ನಾವು ತಗೊಂಡೋಗಿದ್ದೀವಿ.
ಹಾ. Yes.
ಅದನ್ನು ಕ್ರಿಟಿಕಲ್ ಅಂತ ಯಾವುದು ಕನ್ಸಿಡರ್ ಮಾಡ್ಕೊಂಡು ಹೋಗೋಕೆ ಆಗಲ್ಲ.
Okay.
ಯಾಕಂದ್ರೆ ನಮ್ಮ ಪ್ರೊಫೆಷನ್ ಒಂದು ಪಾರ್ಟ್ ಅದು. ಅವ್ರು ಹೇಳಿರಲ್ಲ, ಅವರಿಗೆ ಹಲ್ಲಿನ ಡಾಕ್ಟ್ರಿಗೆ ಹಾರ್ಟಿನ ಸಂಬಂಧ ಯಾಕೆ ಬೇಕು ಅಂತಿರುತ್ತೆ.
Yes. Correct.
ನಮಗೆ ಹೇಳಿರೋದಿಲ್ಲ. ನಾವು ಹಲ್ಲು ಕಿತ್ತ ಮೇಲೆ ಅದು ಪ್ರಾಬ್ಲಮ್ ಶುರುವಾದಾಗ ನಾವು ಅದನ್ನು ಡೀಲ್ ಮಾಡಿರ್ತೀವಿ. ಆವಾಗ ತುಂಬ ಕಷ್ಟಪಟ್ಟಿರ್ತೀವಿ ಸ್ವಲ್ಪ.
ಓಕೆ,
ಹಾಂ, ಹಾಗೆ ಆಗಿರ್ತದೆ.
ಕರೆಕ್ಟ್, ಹೌದು ಸರ್. ಅಂದಾಜು ಒಂದು ದಿನಕ್ಕೆ ಎಷ್ಟು ಪೇಷಂಟ್ಗಳನ್ನ ನೀವು ಹ್ಯಾಂಡಲ್ ಮಾಡ್ತೀರಾ?
ಅಂದರೆ ನಾವು ಟ್ರೀಟ್ಮೆಂಟೇ ಕೊಡೋದು ಅಂತಾದರೆ ನನ್ನ ಟೈಮಿಂಗ್ಸಲ್ಲಿ ನನಗೆ ಹೆಚ್ಚಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಜನಕ್ಕೆ ಟ್ರೀಟ್ಮೆಂಟ್ ಕೊಡ್ಬೋದು.
ಓಕೆ, ಹಾಂ, ಓಕೆ
ಕನ್ಸಲ್ಟೇಷನ್ ಅಂತ ಮಾಡ್ತಾ ಹೋದರೆ ನೀವು ಒಂದು ನಲವತ್ತರವರೆಗೂ ಮಾಡ್ಕೊಂಡು ಹೋಗ್ಬೋದು, ಏನು ಕಷ್ಟ ಆಗೋದಿಲ್ಲ.
ಓಕೆ. ಮ್ಯಾಕ್ಸಿಮಮ್ ಎಷ್ಟು ಮಾಡಿದ್ದೀರಿ ಸರ್ ಒಂದು ದಿನಕ್ಕೆ?
ಮ್ಯಾಕ್ಸಿಮಮ್ಮು ನಾನು ಬಂದು ಶುರುಲ್ ನೋಡ್ತಾ ಹೋದರೆ ನಿಮಗೆ ಆವಾಗ ಇಲ್ಲಿ ಇದ್ದಿದ್ದು ಜನನೂ ಕಮ್ಮಿ. ನಾನು ಸಾಮಾನ್ಯ ಅರವತ್ತು ಜನರವರೆಗೂ ನೋಡಿದ್ದೀನಿ ಒಂದು ಶುರುಲಿ.
ಹ್ಮ್ ಓಕೆ, ಹ್ಮ್
ಅಂದರೆ ಆವಾಗ ಬೇರೆ ಯಾರು ಇಲ್ಲಿ ಸುತ್ತಮುತ್ತ ದಂತ ಇದ್ರೆ ಕಮ್ಮಿ ಇದ್ದರು.
ಕರೆಕ್ಟ್, ಹೌದು.
ನಾನು ನನ್ನ ಟೈಮಿಂಗ್ಸ್ ತುಂಬ ಇತ್ತು ಆವಾಗ.
ಹ್ಮ್
ಬೆಳಗ್ಗೆ ಏಳರಿಂದ ಸಂಜೆ ಏಳರವರೆಗೂ ಕೆಲಸ ಮಾಡ್ತಾ ಇದ್ದೆ. ಹಾಗಾದಾಗ ಸ್ವಲ್ಪ ಜನದ ಇದು ಮಾಡ್ಲಿಕ್ಕೆ ಆಗ್ತದೆ.
ಓಕೆ, ಹ್ಮ್ ಓಕೆ, ಹ್ಮ್ ಓಕೆ
ದೂರ ದೂರದಿಂದ ಬಂದವ್ರನ್ನ ಹಾಗೆ ವಾಪಸ್ ಕಳಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ಅಷ್ಟು ನೋಡಿದ್ದುಂಟು. ಈಗ ನಮ್ಮ ಏಜ್ ಫ್ಯಾಕ್ಟರಿಂದ ನಾವು ಲಿಮಿಟ್ ಮಾಡ್ಕೊತಾ ಬರ್ತಾ ಇದ್ದೀವಿ ಅಷ್ಟೇ.
ಓಕೆ. ಆ ಜೊತೆಲಿ ಪ್ರಮುಖವಾಗಿ ನಿಮ್ಮ ಇಡೀ ಕುಟುಂಬವೇ ಕೂಡ ಒಂದು ವೈದ್ಯ ವೃತ್ತಿಯಲ್ಲಿರುವಂಥದ್ದು, ಅದರಲ್ಲಿ ಎಲ್ಲರೂ ಕೂಡ ಡೆಂಟಿಸ್ಟ್ ಆಗಿರುವಂಥದ್ದು.
ಹೌದು ಹೌದು
ನಿಮ್ಮ ಸಹೋದರರು ಕೂಡ ಡೆಂಟಿಸ್ಟು, ನಿಮ್ಮ ತಂದೆಯವರು ಕೂಡ ಡೆಂಟಿಸ್ಟು, ನಿಮ್ಮದೇ ಆದ ಒಂದು ಮೆಡಿಕಲ್ ಕೂಡ ಇದೆ, ಜೊತೆಯಲ್ಲಿ ನಿಮ್ಮ ಮಗ ಕೂಡ ಈಗ ತೀರ್ಥಹಳ್ಳಿ ಡೆಂಟಿಸ್ಟ್ ಆಗಿರುವಂಥದ್ದು.
ಹೌದು ಹೌದು.
ಹೇಗನ್ಸುತ್ತೆ ಸರ್ ಎಲ್ಲರೂ ಒಟ್ಟಾಗಿ ಸೇರಿದಾಗ, ಎಲ್ಲ ದಂತ ವೈದ್ಯರು ಒಂದ್ ಕಡೆ ಸೇರಿದ್ರೆ ಏ ಹೇಗನ್ಸುತ್ತೆ ನಿಮಗೆ?
ತುಂಬಾ ಖುಷಿಯಾಗಿ ಖುಷಿಯಾಗಿರ್ತದೆ.
ಓಕೆ, ಹ್ಮ್ ಓಕೆ,
ಮನಸ್ಸು ಬಿಚ್ಚು ಮಾತಾಡಿ, ಮನಸ್ಸು ಬಿಚ್ಚು ನಮ್ಮ ನಮ್ಮ ಕೇಸ್ ಬಗ್ಗೆ ಹೇಳ್ಕೊಂಡು ಒಂಥರ ಸಂತೃಪ್ತಿ ಪಡ್ತೀವಿ.
ಹ್ಮ್ ಓಕೆ,
ನಾವು ಹೀಗೆ ಮಾಡಿದ್ದು ಅನ್ನೋದು. ಪ್ರತಿಯೊಬ್ಬರದ್ದು ಒಬ್ಬೊಬ್ರದ್ದು ಚಾಲೆಂಜಿಂಗು, ಅಥವಾ ನಮ್ಮದೇ ಕೇಸಲ್ಲಿ ಬರೀ ನಮಗೆ ಕಷ್ಟವೇ ಇರೋದಿಲ್ಲ, ಎಷ್ಟೋ ನಮ್ಗೆ ತಮಾಷೆ ಇರ್ತದೆ.
ಹ್ಮ್
ಈಗ ಉದಾಹರಣೆ ಹೇಳಬೇಕು ಅಂದ್ರೆ ತುಂಬಾ ಹಲ್ನೋವಿಂದ ನ ಸಫರ್ ಆಗಿರ್ತಾರೆ ಪೇಷಂಟು.
ಎಸ್, ಹ್ಮ್ ಕರೆಕ್ಟು,
ಬಂದು ಹಲ್ ಕೀಳಕ್ ನಾವು ಇಂಜೆಕ್ಷನ್ ಕೊಟ್ಟು ಮೇಲೆ ಫ್ಯಾನ್ ಹಾಕಿದಾಗ ಆ ಇಂಜೆಕ್ಷನ್ ಮರ್ಗಟ್ಟೋ ಟೈಮ್ ಕೊಟ್ಟಲ್ಲಿ ಪೇಷಂಟ್ ನಿದ್ದೆ ಮಾಡಿದ್ದು ನಮ್ಮಲ್ಲಿ ಉಂಟು.
ಹಾಂ, ಓಕೆ ಓಕೆ ಓಕೆ, ಹಾಂ
ಅಂತ ಸಂದರ್ಭ ಸಂದರ್ಭವೂ ನಾವು ಹೇಳ್ಕೊಂಡು ನಗಾಡಿದ್ದುಂಟು. ಅವ್ರಿಗೆ ಆಮೇಲೆ ಎಪ್ಸಿ ಇಲ್ಲ ನಿಮ್ಗೆ ಮರ್ಗಟ್ಟಿದ್ಯಾ ಕೇಳಿ ಹಲ್ ಕಿತ್ತಿದ್ದು ಉಂಟು ನಾವು.
ಹಾಂ, ಓಕೆ
ಆ ಥರದ್ದೆಲ್ಲ ಇರ್ತವೆ. ಸೊ ನಮ್ಮ ಪ್ರೊಫೆಷನಲ್ಲಿ ನೋಡಿದಾಗ ನಾವು ಸುಖ ದುಃಖ ಚಂದ ಹಂಚ್ಕೊತಾ ಇರ್ತೀವಿ, ಹಾಗೆ ಇದು ಮಾಡ್ತೀವಿ.
ಓಕೆ.
ಈಗ ನನ್ನ ಮಗ ಕೂಡ ಅವನು ಇಂಪ್ಲಾಂಟ್ ಸ್ಪೆಷಲಿಸ್ಟ್ ಆಗ್ಯಾನೆ.
ಎಸ್, ನಿಮ್ಮ ಮಗಂದು ಕೂಡ ನಾನು ಕೇಳಬೇಕಂತ ಮಾಡಿದೆ.
ಹ್ಮ್
ಇತ್ತೀಚೆಗೆ ಎಜುಕೇಶನ್ ಮುಗಿಸಿ ಆ ತೀರ್ಥಹಳ್ಳಿಯಲ್ಲಿ ಕ್ಲಿನಿಕ್ ನ ಪ್ರಾರಂಭ ಮಾಡಿದ್ರು.
ಹೌದು, ಅವನು ಫೆಬ್ರವರಿಯಿಂದ ಮಾಡಿಯಾನೆ.
ಹೇಗೆ ಸರ್ ನಿಮ್ಮ ಒಂದು ಮಗಂದ ಒಂದು ಎಜುಕೇಶನ್ ಆಗಿರುತ್ತ ಅವರ ಒಂದು ಈಗ ಒಂದು ಇನ್ನು ಭವಿಷ್ಯತ್ ಸುತ್ತಮುತ್ತಲಿ ಅವ್ರಿಗೆ ಒಂದು ಇದಾಗ್ತಾ ಇದ್ದಾರೆ, ಒಂದು ಒಳ್ಳೆ ರೀತಿಯಲ್ಲಿ ಗ್ರೋತ್ ಆಗ್ತಾ ಇದ್ದಾರೆ, ಅವ್ರ ಕುರಿತಾಗಿ ಏನ್ ಹೇಳ್ತೀರಾ ಸರ್?
ಹ್ಮ್ ಅವನು ಹೇಳ್ಬೇಕು, ಅವನು ಅವ್ನು ಬಿ ಡಿ ಎಸ್ ಅನ್ನ ದಾವಣಗೆರೆ ಕಾಲೇಜಲ್ಲಿ ಮುಗಿಸ್ದ ಬಾಪೂಜಿಲಿ.
ಹ್ಮ್ ಎಸ್, ಹ್ಮ್
ಅಲ್ಲಿಂದ ಮುಂದೆ ಹೋಗ್ಬಿಟ್ಟು ಅವನು ಅವನು ಎಫ್ ಡಿ ಎಸ್ ಅನ್ನೋದೊಂದು ಇದು ಫೆಲೋಶಿಪ್ ಅನ್ನ ಚೆನ್ನೈಯಲ್ಲಿ ಸವಿತಾ ಡೆಂಟಲ್ ಕಾಲೇಜಲ್ಲಿ ಮಾಡ್ದ.
ಓಕೆ ಓಕೆ
ಅದರ ನಂತರ ಹೈದರಾಬಾದ್ ಹೋಗಿ implants course with cosmetology course ಮಾಡಿ ಬಂದ್ಯಾನೆ.
ಓಕೆ
ಆ ಇಂಪ್ಲಾಂಟ್ಸ್ ಕೋರ್ಸ್ ಅಂದ್ರೆ ಈಗ ನಾವೆಲ್ಲ ಜರಿ ಬಿ ಡಿ ಎಸ್ ಮುಗಿಸಿದ್ದು, ಅವ್ನು ನಮಗಿಂತ ಮುಂದೋಗ್ಯಾನೆ, ಮುಂದೋದ್ಯಾನೆ ಅನ್ನೋ ಒಂದು ಹೆಮ್ಮೆ ನನಗಿದೆ.
ಓಕೆ ಓಕೆ.
ಮತ್ತು ಅದನ್ನ ಮಾಡಿ ಈಗ ಹತ್ತತ್ರ ಈಗ ಅವನು ಐದು ಆರು ತಿಂಗಳಲ್ಲೇ ಸಾಮಾನ್ಯ ಒಂದು ಇಪ್ಪತ್ತೈದು ಇಪ್ಪತ್ತಾರು ಇಂಪ್ಲಾಂಟ್ಸ್ ಕೋರ್ಸ್ ಆಗಿದೆ.
ಹಾಂ, ಅಂದ್ರೆ ಇಂಪ್ಲಾಂಟ್ಸ್ ಕೂರ್ಸೋದ್ರೆ ಏನು ಸರ್ ಅಂದ್ರೆ ಬೇರೆ ಇದು ಹೇಳ್ತಾ ಇದ್ದೆ.
ಅದು ನಿಮಗೆ ಬೋನಿಗೆ ಸ್ಕ್ರೂ ಟೈಪ್ ಹಾಕಿ ಕೂರಿಸುವಂಥದ್ದು, ಪರ್ಮನೆಂಟ್ ಫಿಕ್ಸೇಷನ್ ಟೈಪ್ ಮಾಡ್ತದೆ.
ಓಕೆ ಓಕೆ, ಅಂದ್ರೆ ಸಂಪೂರ್ಣವಾಗಿ ಹಲ್ಲು ಇಲ್ಲದ ಸಂದರ್ಭದಲ್ಲಿ.
ಅದು ಹಲ್ಲು ಇಲ್ಲದ ಸಂದರ್ಭದಲ್ಲಿ ಒಂದು ಎರಡು ಹಲ್ಲು ಕೂರಿಸ್ಲಿಕ್ಕೆ ಕೂಡ ಆಗ್ತದೆ ಅದರಲ್ಲಿ.
ಓಕೆ, ಹಾಂ, ಹೌದು,
ಅದನ್ನ ಸಪ್ರೇಟ್ ಆಗಿ ಕೂರಿಸ್ಬೋದು ವಿತ್ ಪೇಷಂಟ್ ಹೆಲ್ತ್ ಕಂಡೀಷನ್ ಎಲ್ಲ ಚೆಕ್ ಮಾಡ್ಕೊಂಡು ಆಮೇಲೆ ಕೂರ್ಸ್ಲಿಕ್ಕೆ ಬರ್ತದೆ.
ಹ್ಮ್ ಓಕೆ, ಹ್ಮ್
ಅವನು ಈ ಒಂದು ಸಣ್ಣ ಅವಧಿಯಲ್ಲೇ ಹತ್ತತ್ರ ಒಂದು ಮೂವತ್ತ ಇಪ್ಪತ್ತೈದು ಇಪ್ಪತ್ತಾರು ಇಂಪ್ಲಾಂಟ್ಸ್ ಕೂರ್ಸಿಯಾನೆ.
ಓಕೆ, ಹತ್ತತ್ರ ಅಥವಾ ನಾನು ಮೂರ್ನಾಲ್ಕು ತಿಂಗಳ ಅವಧಿಯಲ್ಲಿ,
ಅಮ್ಮ ಮೂರು ನಾ ನಾ ಒಂದು ಐದು ಆರು ತಿಂಗಳ ಅವಧಿಯಲ್ಲಿ.
ಆ ಐದಾರು ತಿಂಗಳ ಅವಧಿಯಲ್ಲಿ.
ಅದ್ರ ಬಗ್ಗೆ ಆಕ್ಚುಲಿ ಅದು ಅಷ್ಟು ಸುಲಭದ ಮಾತಲ್ಲ, ಯಾಕಂದ್ರೆ ಪೇಷಂಟ್ ಕನ್ವಿನ್ಸ್ ಆಗೋದೇ ಕಷ್ಟ ಇಂಪ್ಲಾಂಟ್ಸ್.
ಓಕೆ ಓಕೆ ಹ್ಮ್ ಹೌದು ಹ್ಮ್
ಅದನ್ನ ಕನ್ವಿನ್ಸ್ ಮಾಡಿ ಆಗಿರುವಂಥದ್ರಲ್ಲಿ ಅದೊಂದು ಹೆಮ್ಮೆ ಪಡೋ ವಿಷಯನೇ ಸರಿ ಅದು.
ಹ್ಮ್ ಓಕೆ, ಹೇಗನ್ಸುತ್ತೆ ಮಗನ ಒಂದು ಈ ಒಂದು ಬೆಳವಣಿಗೆ ನೋಡಿದ್ರೆ, ಒಬ್ಬ ಯಶಸ್ವಿ ದಂತವೈದ್ಯ ಆಗಿ, ಒಬ್ಬ ತಂದೆ ಆಗಿ ಹೇಗನ್ಸುತ್ತೆ ನಿಮಗೆ?
ಅದು ಆ್ಯಕ್ಚುಲಿ ನಾನು ಹೇಳೋಕ್ಕಿಂತ ಬಂದಿರೋ ಪೇಷಂಟ್ಸೇ ಹೇಳಬೇಕು.
ಎಸ್
ಬಟ್ ನಾನು ಬಂದಿರೋ ಪೇಷಂಟ್ಗಳು ಹೇಳೋ ರೀತಿಯಲ್ಲಿ ಒಳ್ಳೆಯದೇ ಒಂದು ಒಪಿನಿಯನ್ ಕೊಡ್ತಾ ಇದ್ದಾರೆ.
ಓಕೆ ಓಕೆ ಹ್ಮ್
ಅವನು ಮಾತಾಡೋ ರೀತಿ ಇರ್ಬೋದು, ಟ್ರೀಟ್ಮೆಂಟ್ ಕೊಡೋ ರೀತಿ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ನೇ ಅಲ್ಲಿ ಸಾರ್ವಜನಿಕರಲ್ಲಿ ಉಂಟು.
ಓಕೆ, ಅವರಂದ್ರೆ ಕೇವಲ ತೀರ್ಥಹಳ್ಳಿಗೆ ಮಾತ್ರ ಅಥವಾ ಬೇರೆ ಬೇರೆ ಕಡೆಗೆ ಹೋಗ್ತಿರ್ತಾರ?
ಹಾಗಾಗಿ ಇಲ್ಲ, ಅವನು ನನ್ನ ಕ್ಲಿನಿಕ್ಕಿಗೂ ಅವನು ಇಂಪ್ಲಾಂಟಾಲಜಿಸ್ಟ್ ಆಗಿ ಬರ್ತಾನೆ.
ಓಕೆ ಹಾ
ಈಗ ಸದ್ಯಕ್ಕೆ ನನ್ನ ಕ್ಲಿನಿಕ್, ನನ್ನ ತಮ್ಮನ ಶಿವಮೊಗ್ಗ ಕ್ಲಿನಿಕ್ ಕೂಡ ವಿಸಿಟ್ ಹೋಗ್ತೇನೆ.
ಹ್ಮ್ ಓಕೆ
ಇನ್ನೂ ಒಂದು ಅವನ ಫ್ರೆಂಡ್ಸ್ ಕ್ಲಿನಿಕ್ ಎಲ್ಲ ಹೇಳಿದ್ದಾರೆ, ಬಟ್ ಟೈಮ್ ಅಡ್ಜಸ್ಟ್ ಮಾಡಿ ಮುಂದೆ ಆದಾಗ ಹೋಗಬೇಕು ಅಂತಿದ್ದಾನೆ.
ಹಾ ಓಕೆ ಓಕೆ ಅವರು ತೀರ್ಥಹಳ್ಳಿಯಲ್ಲಿ ಇರ್ತಾರೆ ಅಥವಾ ಕೊಪ್ಪ ಭಾಗಕ್ಕೆ ಬರೋ ಸಾಹಿತ್ಯ?
ಹ್ಮ್ ಇಲ್ಲ, ಅವನು ಈಗ ಸದ್ಯಕ್ಕೆ ತೀರ್ಥಹಳ್ಳಿಯಲ್ಲೇ ಪ್ರಾಕ್ಟೀಸ್ ಫುಲ್ ಟೈಮ್ ಮಾಡ್ತಾ ಇದ್ದಾನೆ.
ಓಕೆ
ಅವನು ಮತ್ತೆ ನೆಕ್ಸ್ಟು ಇಲ್ಲಿಂದನೇ ಹೋಗಿ ಬರೋ ಮಾಡ್ತಾನೆ, ಬಟ್ ಅಲ್ಲೇ ಸೆಟ್ಲ್ ಆಗ್ತಾನೆ.
ಓಕೆ ಹೌದಾ
ಮುಂದೆ ಈ ಕ್ಲಿನಿಕ್ಕು ಅವನೇ ನೋಡ್ಕೊಂಡು ಹೋಗ್ಬೇಕು.
ಎಸ್
ಅವನಿಗೂ ಕೂಡ ಒಂದು ಹುಡುಗಿ ಫಿಕ್ಸ್ ಆಗಿದೆ, ಅವಳು ಕೂಡ ಡೆಂಟಿಸ್ಟೇ.
ಹಾಂ ಓಕೆ, ಅಂದ್ರೆ ಎಲ್ಲ ನೋಡ್ರಿ, ಇಡೀ ನಿಮ್ಮ ಕುಟುಂಬವೇ ಒಂದು ರೀತಿಯಲ್ಲಿ ದಂತವೈದ್ಯರಾಗಿರುವಂಥದ್ದು ಒಂದು ವಿಶೇಷ ಅನ್ಸಲ್ವ ನಿಮ್ಗೂ?
ಹಾಗೆ ಇದೆ. ಹ್ಮ್ ವಿಶೇಷ ಅಂತಿಲ್ಲ ನಮ್ಗೇನಂದ್ರೆ, ನಮ್ದು ಒಂಥರ ಈಗ ರೈತರು ಹೇಗೆಲ್ಲ ಅಪ್ಪ ಮಕ್ಕಳು ಎಲ್ಲ ರೈತರು ಮಾಡಿ ನಮ್ಗೊಂಥರ ಇದೇ ಕೃಷಿ ಆಗ್ಬಿಟ್ಟಿದೆ.
Okay ಓಕೆ
ನಮ್ಗೇನಂದ್ರೆ ಎದ್ರು ಬೆಳಗ್ಗೆ ಎದ್ರು ಹಲ್ಲೇ ಕಾಣುತ್ತೆ, ಆ ಥರದಲ್ಲೇ ಇದೀವಿ ನಾವು. ಸೊ ಅಪ್ಪ ಮಕ್ಕಳು ಎಲ್ಲರೂ ಇದು ಮಾಡೋದ್ರಿಂದ ನಮ್ಗೇನು ಅದೇ ಒಂದು ನಮ್ಮ ಸಹಜ ಕೃಷಿ ತರ ಹಾಕೊಂಡು ಹೋಗಿದೆ.
yes okay yes
ದಂತವೈದ್ಯರೇ ನಮ್ದೊಂದು ಜೀವನ ಶೈಲಿ ಆಗ್ತಾ ಇದೆ.
ಓಕೆ ಸರ್, ಅದರ ಜೊತೆಯಲ್ಲಿ ಹಲ್ಲನ್ನುವುದು ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಅತ್ಯಂತ ಪ್ರಮುಖವಾಗಿರುವಂಥದ್ದು. ಒಂದು ಆರೋಗ್ಯ ದೃಷ್ಟಿಯಲ್ಲಿ ಹಲ್ಲಿನ ಎಷ್ಟು ಸ್ವಚ್ಛತೆಯಾಗಿ ಮತ್ತೆ ಹೇಗಿಡ್ಬೇಕಾಗತ್ತೆ ಸರ್?
ಹಲ್ಲನ್ನ ಈಗ ಸಾಮಾನ್ಯವಾಗಿ ಹೇಳುವಂಥದ್ದು ನಾವು ಒಂದು ರುಟೀನ್ ಇದೆ ಅಂದ್ರೆ ದಿನಕ್ಕೆ ಎರಡು ಸಲ ಹಲ್ಲುಜ್ಜಿ, ಮತ್ತೆ ಏನೇ ತಿಂದ್ರು ತಿಂದ ತಕ್ಷಣ ಒಂದು ಬಾಯಿ ತೊಳೆಯೋ ಅಭ್ಯಾಸ ಇಟ್ಕೊಳ್ಳಿ ಅಂತ.
ಹ್ಮ್ ಎಸ್ ಓಕೆ
ಇದಿಷ್ಟು ಮಾಡಿದ್ರೆ ನಿಮಗೆ ಸಾಮಾನ್ಯ ಅರವತ್ತು ಪರ್ಸೆಂಟು ನಿಮ್ಮ ಹಲ್ಲನ್ನು ನೀವು ಮೇಂಟೈನ್ ಮಾಡ್ದಂಗೆ ಆಗ್ತದೆ.
ಓಕೆ
ಮತ್ತೆ ನೀವು ಒಂದು ಸಲ ಮೂರರಿಂದ ನಾಲ್ಕು ತಿಂಗಳು ಒಂದ್ಸತಿ ದಂತ ವೈದ್ಯರ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಂಡ್ರೆ ತುಂಬಾ ದೊಡ್ಡ ಆಗುವಂಥದ್ದು.
ಹ್ಮ್
ಈಗ ಒಂದು ಸಣ್ಣದೊಂದು ಹೊಟ್ಟೆ ಆಗೋದನ್ನ ತೀರಾ ನೀವು ಫಿಲ್ಲಿಂಗ್ ಆಗೋ ಸ್ಟೇಜಲ್ಲಿರುವಂಥದ್ದು ನೀವು ರೂಟ್ ಕೆನಾಲಿಗೆ ತಗೊಂಡು ಹೋಗ್ತೀರಿ ಬಿಟ್ಟಾಗ, ಹೆದರಿ ಅಸಡ್ಡೆ ಮಾಡಿದಾಗ.
ಎಸ್ ಹ್ಮ್ ಹ್ಮ್ ಓಕೆ ಎಸ್
ಇದೆಲ್ಲ ಒಂದು ರುಟೀನ್ ಇಟ್ಕೊಂಡಾಗ ನೀವು ನಿಮ್ಮ ದಂತ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೋಬಹುದು.
ಓಕೆ, ಹಲ್ಲಿನ ಸಮಸ್ಯೆಗಳಲ್ಲಿ ಪ್ರಮುಖವಾಗಿ ಒಂದು ಹಲ್ಲು ಹುಳ ಆಗುವುದು ಅಂತ ಏನು ಹೇಳ್ತಾರೆ, ಏನು ಕಪ್ಪಾಗಿ ಇದಾಗುವಂತ ಅಂತಾರೆ.
ಹೌದು
ಇನ್ನೊಂದು ಹಲ್ಲು ಯೆಲ್ಲೋ ಕಲರ್ ಆಗುವಂಥದ್ದು, ಏನು ಹಳದಿ ಕಲರ್ ಆಗುವಂಥದ್ದು.
ಹೌದು.
ಆ ಈ ಎರಡು ಸಮಸ್ಯೆಗಳನ್ನ ಯಾವ ರೀತಿಯಾಗಿ ಬಗೆಹರಿಸಬಹುದು?
ನಿಮಗೆ ಹಲ್ಲು ಹುಳ ತಿನ್ನುವಂಥದ್ದನ್ನು ಹೇಳಬೇಕು ಅಂದ್ರೆ ಅದು ಸಣ್ಣ ಇದ್ದಾಗ ಎಷ್ಟು ಸಣ್ಣ ಮಾಡ್ತೀರಿ, ನಾನು ನನ್ನ ಪೇಷಂಟಿಗೆ ಹೇಳಿದಾಗ ನಿಮ್ಗೆ ಹೇಳಬೇಕು ಅಂದ್ರೆ ಎಷ್ಟು ಸಣ್ಣ ಇದ್ದಾಗ ನೀವು ತೋರಿಸಿ ಟ್ರೀಟ್ ಮಾಡ್ತೀರೋ ಅಷ್ಟು ತಿರುಗಾಟ ಕಮ್ಮಿ, ಅಷ್ಟು ದುಡ್ಡು ಖರ್ಚು ಕಮ್ಮಿ.
ಹ್ಮ್ ಹಾ ಓಕೆ
ಯಾಕೆಂದ್ರೆ ಅದೊಂದು ಸಣ್ಣ ಫಿಲ್ಲಿಂಗಲ್ಲಿ ಆಗ್ತದೆ. ಅದೇ ನೀವು ಬಿಟ್ಟ ನಂತರ ಏನಾಗ್ತದೆ, ಅದನ್ನು ನೀವು ಹಲ್ಲು ಉಳಿಸ್ಕೋಬೇಕು ಅಂದ್ರೆ ರೂಟ್ ಕೆನಾಲ್ ಹೋಗ್ಬೇಕಾಗ್ತದೆ.
ಓಕೆ ಹ್ಮ್ ಕರೆಕ್ಟ್,
ಆವಾಗ ಖರ್ಚು ಜಾಸ್ತಿ, ತಿರುಗಾಟ ಜಾಸ್ತಿ, ನಿಮಗೂ ಹಿಂಸೆ ಜಾಸ್ತಿ.
ಹೌದು ಹೌದು
ಸೊ ಅದನ್ನು ನಾನು ಏನು ಹೇಳ್ತಾ ಇದ್ದೀನಿ, ಎಷ್ಟು ಇನಿಷಿಯಲಲ್ಲೇ ನೀವು ಟ್ರೀಟ್ಮೆಂಟ್ ತರ್ತೀರೋ ಅದು.
ಹ್ಮ್ ಹ್ಮ್
ಮತ್ತೆ ಹಲ್ಲು ಹಳದಿ ಆಗೋ ವಿಷಯ ನೀವು ಹೇಳಿದ್ರಿ, ಅದು ಡಿಪಾಸಿಟ್ಸಿಂದ ಆಗಿದ್ರೆ ಕ್ಲೀನ್ ಮಾಡಿದ್ರೆ ಸಾಕಾಗ್ತದೆ.
ಎಸ್ ಓಕೆ
ಕೆಲವರಿಗೆ ಏನಾಗ್ತದೆ, ಬೈ ಬರ್ತೇ ಇರುತ್ತೆ.
ಹೌದು
ಅಂಥದ್ದನ್ನು ಸರಿ ಮಾಡಬೇಕು ಅಂದ್ರೆ ಯೂಶಲಿ ಏನಾಗ್ತದೆ, it's A bleaching procedure ಅಂತ ಹೋಗ್ತೀವಿ.
ಓಕೆ
ಆ ಥರ ಟ್ರೀಟ್ಮೆಂಟ್ಗಳು ಇರ್ತದೆ. ಬಟ್ ಏನಂದ್ರೆ ಬ್ಲೀಚಿಂಗ್ ಪ್ರೊಸೀಜರ್ ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಇಟ್ಕುವಂಥದ್ದಲ್ಲ.
ಹ್ಮ್ ಹ್ಮ್
ಒಂದು ಬ್ಲೀಚಿಂಗ್ ಪ್ರೊಸೀಜರ್ ಸ್ವಲ್ಪ ಕಾಸ್ಟ್ಲಿ ಪ್ರೊಸೀಜರ್ಸು.
ಹ್ಮ್ ಓಕೆ
ಮತ್ತು ಅವು ಆನ್ ಆ್ಯಂಡ್ ಆನ್ ಆಗ್ತಾ ಇರಬೇಕಾಗ್ತದೆ.
ಓಕೆ
ಸೊ ಅದ್ರ ಬಗ್ಗೆ ಇದಕ್ಕೆ ಮತ್ತು ಈಗನ ಹೌದು,
ಕೆಲವರಿಗೆ ಅದೊಂದು ದೊಡ್ಡ ಇದಾಗಿರುತ್ತೆ. ನಾವು ಎಷ್ಟೇ ಹಲ್ಲು ವಾಶ್ ಮಾಡ್ತೀವಿ, ಆದ್ರೆ ಆ ಹಲ್ಲುಗಳು ಬಿಳಿ ಆಗಲ್ಲ, ಹಳದಿನೇ ಇರುತ್ತೆ ಅನ್ನೋ ಒಂದು ಇದೆ ತರ ಇಲ್ಲಿ ತುಂಬಾ ಜನರಿಗೆ ಇರುವಂತ ಒಂದು ಡೌಟ್ ಅದು.
ಅದು ಒಂದು ತಪ್ಪು ಕಲ್ಪನೆ ಇದೆ. ಕೆಲವರು ಏನೇ ತಿಳ್ಕೊತಾರೆ ಅಂದ್ರೆ ಹಲ್ಲು ಸಿಕ್ಕಾಬಟ್ಟೆ ತಿಕ್ಕಿದ್ರೆ ಬಿಳಿ ಆಗತ್ತೆ ಅಂತ.
ಎಸ್, ಕರೆಕ್ಟ್.
ತಪ್ಪು.
ಹ್ಮ್.
ಹಲ್ಲಿನ ಎನಾಮಲ್ ಹೋದ್ಮೇಲೆ ಹಲ್ಲಿನ ಬಣ್ಣ ಡಲ್ ಆಗ್ತದೆ.
ಓಕೆ ಓಕೆ ಹ್ಮ್ ಓಕೆ ಹ್ಮ್
ತುಂಬಾ ಜನಕ್ಕೆ ಅದು ಅರಿವೇನೇ ಇಲ್ಲದೆ ಸಿಕ್ಕಾಬಟ್ಟೆ ತಿಕ್ಕಿ ಬಿಡ್ತಾರೆ, ಬರ್ಬೇಕಾದ್ರೆ ಇನ್ನೂ ಡಲ್ ಆಗ್ತಾ ಇರ್ತದೆ. ನಾನು ಹೇಳೋದೇನಂದ್ರೆ ಸಿಕ್ಕಾಬಟ್ಟೆ ತಿಕ್ಕೋದಲ್ಲ, ತಿಕ್ಕಬೇಕು, ಎಷ್ಟು ಬೇಕು ಅಷ್ಟೇ.
ಹ್ಮ್ ಹ್ಮ್
ಹೇಗೆ ಒಂದು ಬಟ್ಟೆ ಸಿಕ್ಕಾಬಟ್ಟೆ ತಿಕ್ಕಿ ಒಗೆದಾಗ ಹರಿದೋಗುತ್ತೋ ಇದೇ ಥರ ಹಲ್ಲು ಡ್ಯಾಮೇಜ್ ಆಗ್ತದೆ.
ಹ್ಮ್ ಓಕೆ ಓಕೆ
ಸೊ ಒಂದು ಲಿಮಿಟಲ್ಲಿ ತಿಕ್ಕಬೇಕು, ಕ್ಲೀನ್ ಮಾಡಬೇಕಷ್ಟೇ.
ಓಕೆ
ಬಟ್ ತಿಕ್ಕೋದ್ರಿಂದ ಬಿಳಿ ಆಗೋದಿಲ್ಲ.
ಹ್ಮ್ ಓಕೆ ಸರ್, ಹಲ್ಲು ಕ್ಲೀನಾಗಿ ಇಟ್ಕೊಂಡಿರತ್ತೋ ಹಲ್ಲಿನಿಂದಾಗಿ ದೇಹದಲ್ಲಿ ಬೇರೆ ಯಾವ ರೀತಿಯಾದ ಸಮಸ್ಯೆಗಳು ಉದ್ಭವ?
ನಿಮ್ಗೆ ಮೊದಲನೇ ಫಸ್ಟ್ ಜೀರ್ಣಶಕ್ತಿಗೆ ಹಲ್ಲು ಇಂಪಾರ್ಟೆಂಟು.
Yes correct.
ನಿಮ್ಗೆ ಹೇಳಬೇಕು ಅಂದ್ರೆ ಜೀರ್ಣಶಕ್ತಿ ಶುರುವಾಗೋದೇ ಬಾಯಲ್ಲಿ ಅಗದಾಗಿಂದ.
ಹ್ಮ್ ಓಕೆ
ಅಗದು ನಾವು ಕೊಡುವಂಥ ಆಹಾರನ ಹೊಟ್ಟೆಯೊಳಗೆ ಹೋಗ್ತಾ ಅಲ್ಲೇ ಜೀರ್ಣ ಆಗ್ತಾನೆ, ಅದನ್ನು ಇದು ಡೈಜೆಷನ್ ಶುರುವಾಗ್ತಾ ಹೋಗ್ತದೆ.
ಓಕೆ ಓಕೆ
ಮತ್ತೆ ಎರಡನೇದಾಗಿ ನಮ್ಮ ಹಲ್ಲನ್ನು ನಾವು ಎಷ್ಟು ಚಂದ ಮೇಂಟೈನ್ ಮಾಡ್ತೀವಿ, ನಾವು ಆ ತಿಂದು ಅಗದು ಕಳಿಸಿದ್ರಿಂದ ಜೀವನ ಶಕ್ತಿ ಚೆನ್ನಾಗಿ ಜೀರ್ಣ ಆಗಿ ಒಳ್ಳೆ ಶಕ್ತಿ ಬಂದು ನಾವೊಂದು ದಷ್ಟಪುಷ್ಟವಾಗಿರ್ಬೋದು.
ಹ್ಮ್ ಹ್ಮ್
ಈಗ ಇಲ್ಲದಿದ್ದಾಗ ನಮ್ಗೆ ಏನು ಅಗಿಯಕ್ಕಾಗದೆ ಎಲ್ಲ ನುಂಗಿ ನಮ್ಮ ದೇಹ ಬೆಳಿಲಿಕ್ಕೆ ಅದು ಯಾವುದೇ ಥರ ಹೆಲ್ಪ್ ಮಾಡೋದಿಲ್ಲ, ಹಾಗಾಗ್ತದೆ.
ಕರೆಕ್ಟ್ ಹ್ಮ್ ಕರೆಕ್ಟ್ ಕರೆಕ್ಟ್ ಹೌದು. ಓಕೆ ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಈ ಒಂದು ದಂತ ವೈದ್ಯರಾಗಿ ಇಷ್ಟು ವರ್ಷಗಳ ಜರ್ನಿಯಲ್ಲಿ ನೀವು ಹಲವಾರು ಇದು ಪೇಷಂಟ್ಗಳನ್ನ ನೋಡಿದ್ದೀರಾ. ಯಾವ್ದಾದ್ರು ಕೂಡ ನಿಮ್ಮ ಕೈಲಿ ಆಗದೆ, ಹೌದು ನನಗೆ ಇದೊಂದು ನೋವಿದೆ, ಇದು ಸರಿ ಮಾಡ್ಸಕ್ ಆಗದೆ ಇಲ್ಲ, ಆ ರೀತಿ ಯಾವ್ದಾದ್ರು ಬೇಜಾರು ಯಾವ್ದಾದ್ರು ಇದೆಯಾ ನಿಮ್ಮೊಂದು ವೃತ್ತಿ ಜೀವನದಲ್ಲಿ?
ಯಾವುದೂ ಇಲ್ಲ. ಯಾಕಂದ್ರೆ ನಾನು ಇಷ್ಟವರೆಗೆ ಮಾಡಿರೋ ಅಂಥದ್ದು ನನಗೆ ಒಂದೇ ಒಂದು ಇಷ್ಟು ಮೂವತ್ತ್ಮೂರು ವರ್ಷದಲ್ಲಿ ನಂಗೆ ಏನು ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ಎಥಿಕಲ್ ಪ್ರಾಕ್ಟೀಸ್ ಮಾಡೀನಿ, ಎಲ್ಲೂ ಅನ್ಎಥಿಕಲ್ ಇದಕ್ಕೆ ಹೋಗಿಲ್ಲ.
ಓಕೆ ಹ್ಮ್ ಹಾಂ ಹಾಂ yes
ಮತ್ತು ನನ್ನ ಕೈಯಲ್ಲಿ ಆಗೋದು ಮಾತ್ರ ನಾನು ಡೀಲ್ ಮಾಡಿದ್ದೀನಿ.
okay ಓಕೆ done.
ಆಗದೇ ಇದ್ದದ್ದು ಈಗ ಉದಾಹರಣೆ ಕ್ಯಾನ್ಸರ್ ಪೇಷಂಟ್ ಬಂದರು, ಹಲ್ಲು ಅಲ್ಲಾಡ್ತಿರುತ್ತೆ, ಅವ್ರು ಹೇಳ್ತಾರೆ ಹಲ್ಲು ಕೀಳಿ ಅಂತ, ಕೀಳಬಹುದು, ಆದರೆ ಬ್ಲೀಡಿಂಗ್ ಪ್ರಾಬ್ಲಮ್ ಇರ್ತದೆ ಕೆಲವು ಟೈಮ್.
ಹ್ಮ್ ಹ್ಮ್ ಎಸ್
ಸೊ ಅದನ್ನು ನಾನು ಹೈಯರ್ ಸೆಂಟರ್ಸಿಗೆ ಕಳಿಸಿರ್ತೀನಿ.
ಹ್ಮ್
ನಾನು ಅವ್ರ ಕಡೆಯವ್ರನ್ನ ಕರೆದು ಇದು ನೋಡಿ, ಇದು ನಾನು ಮಾಡುವಂಥ ಕೆಲಸ ಅಲ್ಲ, ಇದು ಮೇಲಾಗಬೇಕಾದಂಥ ಕೆಲಸಗಳಂತ.
ಹ್ಮ್ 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 ಹ್ಮ್
ನಾನು ಏನು ನನ್ನ ಲಿಮಿಟೇಷನ್ ಏನಿದೆ ಅಷ್ಟು ಮಾತ್ರ ನಾನು ಮಾಡ್ತೀನಿ.
ಓಕೆ ಓಕೆ
ಈಗ ಉದಾಹರಣೆ ಕೆಲವು ಮಕ್ಕಳ ಕೇಸು ನನ್ನ ಕೈಯಲ್ಲಿಲ್ಲ, ಅದನ್ನು ನಾನು ಏನು ಮಾಡ್ತೀನಿ, ನಾನು ತಮ್ಮನ ಕ್ಲಿನಿಕ್ಕಿಗೆ ಕಳಿಸ್ತೀನಿ, ಅಲ್ಲಿ ಪೀಡೋಡಾಂಟಿಸ್ಟು ಹೈಯರ್ ಸೆಂಟರ್ಸಿಗೆ ಕಳಿಸ್ತೀನಿ.
ಹ್ಮ್ ಓಕೆ ಹ್ಮ್ ಓಕೆ
ಲೈಕ್ ನಾನು ನನ್ನ ಲಿಮಿಟೇಷನ್ ಏನು ಮಾಡೋದು ಅಷ್ಟು ಮಾತ್ರ ಮಾಡಿದ್ದೀನಿ.
ಓಕೆ
ಆ ಒಂದು ಮಾಡಿದ್ದಂಥ ಎಥಿಕಲ್ ಪ್ರಾಕ್ಟೀಸ್ ಕರೆಕ್ಟಾಗಿ ಮಾಡಿದೆ ಅಂತ ನನ್ನ ಮೂವತ್ತ್ಮೂರು ವರ್ಷ ಸಂತೃಪ್ತ ಕ್ಲೀನಾಗಿ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಎಲ್ಲೂ ನಂಗೆ ಅದ್ರ ಬಗ್ಗೆ ಬೇಜಾರಿಲ್ಲ.
ಓಕೆ ಓಕೆ ಸರ್, ನಿಮ್ಮ ಒಂದು ವೃತ್ತಿ ಜೀವನ ಜೊತೆಗೆ ಆ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ನಿಮ್ಮ ಮಗ ವೈದ್ಯರಾಗಿರುವಂಥದ್ದು, ನಿಮ್ಮ ಸೊಸೆ ಕೂಡ ಈಗ ಏನು ದಂತ ವೈದ್ಯರು, ಎಲ್ಲೋ ಒಟ್ಟಾರೆಯಾಗಿ ನಿಮ್ಮ ಒಂದು ಪುರುಷೋತ್ತಮ್ ಕ್ಲಿನಿಕ್ ಮುಂದಿನ ದಿನಗಳಲ್ಲಿ ಏನು ಹೊಸದಾಗಿ ಏನು ಯೋಜನೆಗಳನ್ನ ಹಾಕೊಳ್ತಾ ಇದ್ದೀರಾ?
ಹಾಂ ಹ್ಞೂ ಹೊಸದಾಗಿ ಏನು ಅಂತಿಲ್ಲ, ಜನರಿಗೆ ಒಳ್ಳೆ ರೀತಿಯ ಚಿಕಿತ್ಸೆ ಕೊಡಬೇಕು ಅನ್ನೋದು ಒಂದೇ ನಮ್ಮ ಧ್ಯೇಯ.
ಓಕೆ ಓಕೆ ಓಕೆ
ಹಾಗೆ ಅಂತಂದರೆ ಜನರಿಗೆ ಎಲ್ಲದೂ ನಾವೇ ಕೊಡ್ತೀವಿ ಅಂತ ಹೇಳಕ್ಕೆ ನಮ್ಮ ಕೈಯಲ್ಲಿ ಏನು ನಮ್ಮ ಲಿಮಿಟೇಷನ್ಸಲ್ಲಿ ಏನೇನು ಬರ್ತದೆ.
ಹ್ಮ್
ಈಗ ಉದಾಹರಣೆ ನಾನು ಇಂಪ್ಲಾಂಟ್ಸ್ ಮಾಡೋದಿಲ್ಲ, ಅದು ಮಾಡಬೇಕು ಮಗನ ಕಳಿಸ್ತೀನಿ.
ಎಸ್ ಕರೆಕ್ಟ್
ಮಕ್ಕಳಿಗೆ ನಾನು ಮಾಡೋದಿಲ್ಲ, ಅದನ್ನು ಈಗ ಏನು ಮಾಡ್ತೀನಿ, ನಾನು ಬೇರೆ ಸೆಂಟರ್ಸಿಗೆ ಕಳಿಸ್ತೀನಿ.
ಓಕೆ ಓಕೆ ಹ್ಮ್
ಎಲ್ಲ ಆ ಥರನೇ ಮಾಡಿ ನಾವು ಸೊ ಜನರಿಗೆ ಒಂದು ಒಳ್ಳೆ ರೀತಿಯಾದ ಚಿಕಿತ್ಸೆ ಕೊಡಬೇಕು ಅನ್ನೋದೊಂದೇ ಮೇಯ್ನ್ ನಮ್ಮದು ಅಷ್ಟೇ, ಅಷ್ಟೇ ಹೊರತು ಬೇರೆ ಏನೂ ಇಲ್ಲ.
ಓಕೆ ಓಕೆ ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ನಿಮ್ಮ ಒಂದು ಮೂವತ್ಮೂರು ವರ್ಷಗಳ ಒಂದು ವೃತ್ತಿ ಜೀವನ ಒಂದ್ ಕಡೆ ಆದ್ರೆ ನಿಮ್ಮ ಕುಟುಂಬವೂ ಕೂಡ ಅಷ್ಟೇ ಪಾತ್ರವನ್ನು ವಹಿಸುತ್ತೆ. ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಕೂಡ ವೈದ್ಯರಾದ್ರೂ ಒಂದು ಇದಾದ್ರೆ ನಿಮ್ಮ ಮನೆಯ ನಿಮ್ಮ ಧರ್ಮ ಪತ್ನಿಯರಾಗಿರ್ಬೋದು, ನಿಮ್ಮ ಮಕ್ಕಳು ಕೂಡ ನಿಮ್ಮ ಒಂದು ವೃತ್ತಿ ಜೀವನದ ಜೊತೆಗೆ ಸಹಕಾರವನ್ನು ನೀಡಿರ್ತಾರೆ. ನಿಮ್ಮ ಒಂದು ಕುಟುಂಬ ಎಷ್ಟು ಬೆಂಬಲವಾಗಿ ನಿಂತಿದೆ ಸರ್ ನಿಮ್ ಜೊತೆ?
ಸಂಪೂರ್ಣ ಬೆಂಬಲ ಇರುತ್ತೆ.
ಓಕೆ
ಯಾಕಂದ್ರೆ ಅವರಿಗೆ ಬರ್ಬೇಕಾದ್ರೆ ಗೊತ್ತಿರುತ್ತೆ ಇವನೊಬ್ಬ ಹಲ್ doctor. First of all doctor ಅಂದ್ರೆ ಟೈಮ್ ಇಲ್ಲ ಅನ್ನೋದೊಂದು ಎಲ್ಲ ಇರ್ತದೆ. ಆದ್ರೆ ಹಲ್ ಡಾಕ್ಟ್ರ್ ಆಗಲ್ಲ, ಅವ್ರಿಗೆ ಟೈಮ್ ಕರೆಕ್ಟ್ ಒಂದು ಟೈಮ್ ಇಟ್ಟು ಲಿಮಿಟೇಷನ್ಸ್ ಇರ್ತದೆ, ಇಷ್ಟರಲ್ಲಿ ಇಷ್ಟೊಂದು ಬಂದ್ಬಿಡ್ಬೋದು.
ಎಸ್ ಕರೆಕ್ಟ್. ಹ್ಮ್ ಓಕೆ ಓಕೆ
ಆದ್ರಿಂದ ಆ ಥರ ನಾವು ಬೇರೆ ಡಾಕ್ಟರ್ ಆಗಿ ರಾತ್ರಿ ಹನ್ನೆರಡು ಗಂಟೆಗೆ ಹೋಗುದು ಆ ಥರದ್ದು ನಮ್ದು ಯಾವುದೇ ಒಂದು ಇದ್ರೋದ್ರಿಂದ ನಮ್ಮ ಸಂಸಾರಿಕ ಜೀವನದಲ್ಲಿ ಅವರಿಗೂ ನಾವು ಎಷ್ಟು ಬೇಕೋ ಅಷ್ಟು ಟೈಮ್ ಕೊಟ್ಕೊಂಡಿದ್ದಿರ್ತೀವಿ.
ಹ್ಮ್ ಹ್ಮ್ ಕರೆಕ್ಟ್. ಹೌದು,
ಮತ್ತು ಅವರ ಸಂ ಹಾಂ ಸಂಪೂ ಸಂಪೂ ಹಾಂ ನನ್ನ ಮನೆಯವರು ಕೂಡ ಅವರು ಗಾಯತ್ರಿ ಸೊಸೈಟಿಯ ಡೈರೆಕ್ಟರ್ ಆಗಿದ್ದರು, ಈಗ ಹಾಲಿ ಅಧ್ಯಕ್ಷ ಮಂಗಳ ಈಗ ಅಧ್ಯಕ್ಷರಾಗ್ಯಾರೆ.
ನಿಮ್ಮ ಮನೆಯವರು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಸಮಾಜದಲ್ಲಿ ಗುರುತಿಸ್ಕೊಂಡಿರುವಂಥದ್ದು. ಎಸ್ ಎಸ್ ಮಂಗಳ ಪ್ರವೀಣ್ ಅವರು. ಎಸ್ ಎಸ್
ಮತ್ತು ಅವಳು ಅವಳದ್ದೇ ಆದ ರೀತಿಯಲ್ಲಿ ಅವಳು ಇದರಲ್ಲಿ ಸಮಾಜ ಮುಖ್ಯ ಮಾಡ್ತಿದ್ದಾಳೆ ಇದ್ದಾಳೆ.
ಸಮಾಜ ಬೇರೆ ಬೇರೆ ಇದರಲ್ಲಿ ಕೂಡ ಗುರುತಿಸ್. ಎಸ್
ಆದ್ರಿಂದ ನನಗೆ ಸಂಪೂರ್ಣ ಬೆಂಬಲ ಸಿಗ್ತಾ ಉಂಟು ಫ್ಯಾಮಿಲಿಯಿಂದ, ಏನೂ ತೊಂದರೆ ಇಲ್ಲ.
ಓಕೆ ಓಕೆ ಸರ್, ಕೊನೆಯದಾಗಿ ನಿಮ್ಮ ಇಷ್ಟು ವರ್ಷಗಳ ಜರ್ನಿ ಆಗಿರ್ಬೋದು, ನಿಮ್ಮ ಮಗನ ಕುರಿತಾಗಿರ್ಬೋದು, ನಿಮ್ಮ ಒಟ್ಟಾರೆಯಾಗಿ ನಿಮ್ಮ ದಂತ ವೈದ್ಯದ ಒಂದು ಜೀವನದ ಕುರಿತಾಗಿರ್ಬೋದು, ಕೊನೆಯದಾಗಿ ಒಬ್ಬ ಯಶಸ್ವಿ ಡೆಂಟಿಸ್ಟ್ ಆಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ನಾ ಹೇಳೋದಷ್ಟೇ, ನಿಮಗೆ ಬರುವಂತಹ ಚಿಕಿತ್ಸೆಯನ್ನು ಮಾಡಿ, ಮತ್ತೆ ಯಾವುದೇ ರೀತಿಯಾದ ಎಥಿಕಲಿ ಪ್ರಾಕ್ಟೀಸ್ ಮಾಡಿ.
ಎಸ್ ಹ್ಮ್
ಎಥಿಕಲಿ ಪ್ರಾಕ್ಟೀಸ್ ಮಾಡಿ ರಾತ್ರಿ ಮನೆ ಹೋಗ್ತಾ ನಮಗೆ ಸಮಾಧಾನ ಇರ್ತದೆ, ನಾನು ಮಾಡಿದ್ದು ಸರಿಯಾಗಿದೆ, ನಾನು ಯಾರಿಗೂ ಮೋಸ ಮಾಡದೆ ನನ್ನ ಪ್ರಾಕ್ಟೀಸನ್ನು ಮಾಡ್ತಾ ಇದ್ದೀನಿ ಅಂತ ಅಷ್ಟು ಒಂದು ಜೀವನದಲ್ಲಿದ್ದರೆ ನನಗನ್ಸುತ್ತೆ ಇನ್ನೇನು ಬೇಡ.
ಕರೆಕ್ಟ್. ಹ್ಮ್ ಎಸ್ ಕರೆಕ್ಟ್. ಓಕೆ ಸರ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ಏನು ಬಾಲ್ಯದ ಜೀವನ ಆಗಿರ್ಬೋದು, ನೀವು ದಂತ ವೈದ್ಯವನ್ನ ಓದಿದಂತ ಒಂದು ವಿಚಾರ ಮಂಗಳೂರಿನಲ್ಲಿ, ನಂತರ ನೀವು ಮೊದಲ ಬಾರಿ ವೃತ್ತಿಯನ್ನು ಪ್ರಾರಂಭಿಸಿದ ವಿಚಾರ, ಕೊಪ್ಪದಲ್ಲಿ ಏನು ಪುರುಷೋತ್ತಮ್ ಕ್ಲಿನಿಕ್ ನ ಪ್ರಾರಂಭ ಮಾಡಿದ ವಿಚಾರ, ಹಾಗೆ ನಿಮ್ಮ ಇಡೀ ಕುಟುಂಬ ದಂತವೈದ್ಯದಲ್ಲಿ ತೋರಿಸಿಕೊಂಡಿರುವ ವಿಚಾರ, ಹಾಗೆ ಹಳದಿ ಹಲ್ಲು ಹಾಗೂ ಕಪ್ಪು ಏನು ಹಲ್ಲು ಹಲ್ಲು ಇದನ್ನು ಇದು ಇದಾಗುವ ಹಾಳಾಗಿ ಇದಾಗಿರುವಂತದ್ದು, ಈ ಎಲ್ಲ ವಿಚಾರಗಳ ಕುರಿತಾಗಿ, ಜೊತೆಗೆ ನಿಮ್ಮ ಮಗ ತೀರ್ಥಹಳ್ಳಿ ಮಾಡಿರುವಂತ ಕ್ಲಿನಿಕ್, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪದ ಅತ್ಯಂತ ಖ್ಯಾತ ಡೆಂಟಿಸ್ಟ್ ಆಗಿರುವಂತಹ ಶ್ರೀಯುತ ಪ್ರವೀಣ್ ಎಂ ಪಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.